ಇವತ್ತು ವಾಸವಿ ಕ್ಲಬ್ ಇಂಟರ್ನ್ಯಾಷನಲಿಂದ ನಮ್ಮ ಕನ್ನಡ ರಾಜ್ಯೋತ್ಸವನ ಭಾಳ ಅದ್ಧೂರಿಯಾಗಿ ಮಾಡ್ತಾ ಇರೋದು ಬಹಳ ಸಂತೋಷ. ಯಾಕೆಂದರೆ ನಮ್ಮ ಕನ್ನಡ ಭಾಷೆ ಬಗ್ಗೆ ಇರತಕ್ಕಂಥ ಅವರ ಅಭಿಮಾನವನ್ನು ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾಕೆಂದರೆ ಕನ್ನಡ ನಮ್ಮ ಆಡುವ ಭಾಷೆ, ಮಾತನಾಡುವ ಭಾಷೆ, ನಮ್ಮ ಮಾತೃಭಾಷೆ, ನಮ್ಮ ನಾವು ಪ್ರೀತಿಸುವ ಭಾಷೆ. ಸೊ ಅದರಿಂದ ನಾವು ಕನ್ನಡವನ್ನು ಮಾತನಾಡಬೇಕು, ಪ್ರೀತಿಸಬೇಕು. ಕನ್ನಡ ಕನ್ನಡಕವಾಗಿರಬಾರ್ದು, ಕನ್ನಡ ನಮ್ಮೆಲ್ಲರ ಕಣ್ಣಾಗಿರಬೇಕು. ಮತ್ತು ಇತ್ತೀಚಿನ ದಿನಗಳಲ್ಲಿ ಇಂಗ್ಲೀಷು ಕೂಡ ಕಲಿಯುವ ಅವಶ್ಯಕತೆ ಇದೆ. ಯಾಕೆಂದರೆ ಕನ್ನಡ ನಮ್ಮ ತಾಯಿ ಭಾಷೆ, ಮಾತೃಭಾಷೆ, ಆದರೆ ಇಂಗ್ಲೀಷು ಬದುಕುವ ಭಾಷೆ ಆಗಿದೆ. ಆದರೆ ಎರಡನ್ನೂ, ಕನ್ನಡವನ್ನು ಕಲಿಬೇಕು, ಜೊತೆಗೆ ಇಂಗ್ಲೀಷನ್ನು ಕೂಡ ಕಲಿಬೇಕಾಗಿದೆ. ಹೀಗಾಗಿ ಇವತ್ತು ನಾವು ಈ ಕನ್ನಡಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕಾದ್ರೆ ಏನಾಗುತ್ತೆ, ಅನಿವಾರ್ಯ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲೆಲ್ಲ ಓದ್ತಾ ಇದ್ದಾರೆ. ಆದರೆ ನಾವು ಮನೆಯಲ್ಲಿ ಮಾತಾಡಿಸ್ಬೇಕಾದ್ರೆ ನಮ್ಮ ಮಕ್ಕಳನ್ನು ಕನ್ನಡದಲ್ಲಿ ಮಾತನಾಡಿಸುವ ಸಂಪ್ರದಾಯ ಜಾಸ್ತಿ ಆಗಬೇಕು. ಆಗ ಕನ್ನಡಕ್ಕೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ. ಇಲ್ಲ, ಅದಕ್ಕೋಸ್ಕರ ನಾವು ಮನೆಯಲ್ಲಿ ಮಕ್ಕಳನ್ನು ಮನೆಯಲ್ಲಿ ನಾವು ಹೆಚ್ಚು ಕನ್ನಡವನ್ನು ಮಾತಾಡಬೇಕು. ಆವಾಗ ಕನ್ನಡಕ್ಕೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ.
ಅಂತಾರಾಷ್ಟ್ರೀಯ ವಾಸವಿ ಕ್ಲಬ್ಗಳ ಮೂಲಕ ಇವತ್ತು ತ್ರೀ not three A ಈ ಜಿಲ್ಲೆಯವರು ಕನ್ನಡ ರಾಜ್ಯೋತ್ಸವವನ್ನು ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೇವಲ ಇದೊಂದು ಕಾರ್ಯಕ್ರಮ ಆಗದೆ ಇದೊಂದು ಆಯ್ ಸಾಹಿತ್ಯಿಕವಾಗಿ ಜನಗಳ ಮನಸ್ಸಿಗೆ ಹೆಚ್ಚಿನ ಮಾಹಿತಿಗಳನ್ನು ಕೊಡೋಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯವಾದದ್ದು ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ.
ಅನೇಕ ಸಮಾಜ ವೆಂಕಟೇಶ್ ಅವರು ಅನೇಕ ಸಮಾಜ ಸೇವೆಗಳು ಮಾಡ್ತಾವ್ರೆ ಅಂತ ಎಲ್ಲ ಜನಗಳು ಹೇಳ್ತಾವ್ರೆ ವಾಸವಿ ಕ್ಲಬ್ ಅವರು. ತಾವು ಅವ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಅಲ್ಲ, ವಾಸವಿ ಅನ್ನೋದೇ ಸೇವೆಗೆ ಮತ್ತೊಂದು ಅರ್ಥ ಅದು. ಹಾಗೆ ವಾಸವಿ ಕ್ಲಬ್ ಇಂಟರ್‌ನ್ಯಾಷನಲ್ ಇದು ಅಂತಾರಾಷ್ಟ್ರೀಯ ಮಟ್ಟದ್ದು. ನಮ್ಮ ಸೇವೆಗಳು ಕೇವಲ ಒಂದು ಕ್ಷೇತ್ರಕ್ಕೆ, ಒಂದು ಜಾಗಕ್ಕೆ ಸೀಮಿತವಾಗದೆ ಇಡೀ ವಿಶ್ವದ ಯಾವುದೇ ಭಾಗದಲ್ಲಿ ಸಮಾಜದ ಬಾಂಧವರು ಎಲ್ಲಿ ಸಹಾಯ ಕೋರ್ತಾರೆ ಅಲ್ಲಿಗೆ ಸಹಾಯ ಹಸ್ತವನ್ನು ಕೊಡ್ತಾ ಇದ್ದಾರೆ. ಈ ಕಾರ್ಯವನ್ನು ಬಹಳ ನಿಸ್ವಾರ್ಥದಿಂದ ವಿಶೇಷವಾಗಿ ಮಾಡ್ತಿರೋದು ವಾಸವಿ ಕ್ಲಬ್ಬಿನ ಈ ಘನತೆಗೆ ಒಂದು ಕಿರೀಟ ಇಟ್ಟಂಗಾಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ. ಕರ್ನಾಟಕ ರಾಜ್ಯದ ಸಮಸ್ತ ಬಂಧುಗಳಿಗೆ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಎಲ್ಲ ಮೈಯಲ್ಲೂ ಇವತ್ತು ರಾಜ್ಯೋತ್ಸವದ, ಕನ್ನಡ ರಾಜ್ಯೋತ್ಸವದ ಬಣ್ಣಗಳೇ ಇದೆ. ಆದರೆ that shows the love and affection for Karnataka.
District three zero three A D S V Discon twenty twenty five మాది చాలా గ్రాండ్ సక్సెస్ అయింది. మా కార్యక్రమానికి దాదాపు ఫోర్ హండ్రెడ్ మెంబర్స్ అట అటెండ్ అయినారు. అందరూ చాలా బాగా పార్టిసిపేట్ చేసి అన్ని విధాల ప్రోగ్రామ్ చాలా సక్సెస్ చేసినారు. వాసవి క్లబ్ ఇంటర్నేషనల్ అనేది ఒక బ్రాండెడ్ ఇమేజ్. దాదాపు one lakh members membership Vasavi Aryavysya members ఉంటారు. This is only for Aryavysya's membership, but service to all. Lions and Rotary Club మాదిరిగానే ఇది సర్వీస్ ఆర్గనైజేషను. మాకు దాదాపు టూ థౌజండ్ క్లబ్స్ ఉన్నాయి. Dubai, Europe, U S, U K, not only in India. చాలా అంతా ఆర్యవైశ్యాస్ ఎక్కడెక్కడ ఉండారో అక్కడక్కడ మెంబర్షిప్ గ్రోత్ ఉంది మాకు. మ- ఇది స్టార్ట్ చేసినప్పుడు సెవెన్ మెంబర్స్, ఇప్పుడు దాదాపు వన్ ల్యాక్ మెంబర్షిప్ ఉంది. మాకు చాలా ఖుషిగా ఉంది. Main service service organization, fellowship and leadership. ಇವತ್ತು ಡಾಕ್ಟರ್ ಎಂ ಪಿ ಮಂಜುನಾಥ್ ಅವರು ಬಂದಿದ್ದಾರೆ. ಅವರು ಆರ್ಯವೈಶ್ಯ ಮಹಾಸಭಾ ಪ್ರೆಸಿಡೆಂಟು ಆರ್ ಪಿ ರವಿಶಂಕರ್ ಬಂದಿದ್ದಾರೆ. ಇನ್ನು ಇಂಟರ್ನ್ಯಾಷನಲ್ ಪ್ರೆಸಿಡೆ ವೈಸ್ ಪ್ರೆಸಿಡೆಂಟು ಸೂರ್ಯಪ್ರಕಾಶ್, ಸಿದ್ಧಾ ಸೂರ್ಯಪ್ರಕಾಶ್ ಅವರು ಬಂದಿದ್ದಾರೆ. ಆ ಥರ ಹೈದ್ರಾಬಾದ್ ಒಂಗೋಲು ಒಂಗೋಲಿಂದ ಬಂದಿದ್ದಾರೆ. ಈಗ ಈ ಥರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಖುಷಿಯಾಗಿ ಖುಷಿಯಲ್ಲೇ ಇದ್ದೀನಿ. D S V twenty twenty five district conference four hundred members ಬಂದಿದ್ದಾರೆ. ಫೋರ್ ಹಂಡ್ರೆಡ್ ರಿಜಿಸ್ಟ್ರೇಷನ್ಸ್ ಆಗಿದೆ. More than four hundred registrations ಆಗಿದೆ. ಸ ಇದು main service, health health service program ಕೂಡ ಇವತ್ತು ಮಾಡಿದ್ದಾರೆ. ಚೆನ್ನಾಗಿ ಮಾಡ್ತಾ ಇದ್ದಾರೆ ಡಿಸ್ಟಿಕ್ ಲೆವೆಲಲ್ಲೇ. We are nearly sixty lakhs worth of services we have done for this year from district three zero three A. Activities అన్ని క్లబ్స్ చాలా బాగా చేసినారు. దాంట్లో రికగ్నైజ్ చేసి మేము ఈ దినము వాళ్ళకి సన్మానం చేసి ఒక మొమెంటోస్ మొమెంటోస్ అంతా వాళ్ళకి ఇస్తున్నాము. అన్ని విధాల మేము వాళ్ళకు ఎంకరేజ్ చేసి ఫ్యూచర్ ఇట్లే చేయాలని, మా సర్వీస్ యాక్టివిటీస్ చేయాలని మా వాళ్ళని అందరినీ ఎంకరేజ్ చేస్తున్నాము. జై వాసవి, జై జై వాసవి.